ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya Tv ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪಿನ ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹೌದು, ಹಲವಾರು ಬಗೆಯಲ್ಲಿ ಈಗಾಗಲೇ ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀವಿ. ಮೆಂತ್ಯ ಸೊಪ್ಪಿನ ರಾಗಿ ರೊಟ್ಟಿ ಸಹ ಬಹಳ ರುಚಿಯಾಗಿರ್ತಕ್ಕಂಥದ್ದು. ನೀವು ನಂಬ್ತಿರೋ ಬಿಡ್ತಿರೋ ಹಾಗೆ ಏನು ಕಾಂಬಿನೇಷನ್ ಇಲ್ಲದೆ ಈ ರೊಟ್ಟಿನ ತಿನ್ಬೋದು. ಹಾಗೆ ಬನ್ನಿ, ಈ ರೀತಿಯಾದಂಥ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಈಗ ತಾವಿಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಕಟ್ಟಳತೆಯ ಮೆಂತ್ಯ ಸೊಪ್ಪನ್ನು ತಗೊಂಡು ನೀಟಾಗಿ ಎಲೆ ಎಲೆ ಬಿಡಿಸಿ ತೊಳೆದಿರ್ತಕ್ಕಂಥದ್ದು. ಈಗ ಇದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಅದಕ್ಕೆ ಕಟ್ ಮಾಡಿರ್ತಕ್ಕಂಥದ್ದು. ನಂತರ ಈಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಮಿಕ್ಸಿ ಜಾರ್ಗೆ ಹುರಿದಂಥ ಎರಡು ಟೇಬಲ್ ಸ್ಪೂನ್ ಅಳತೆಯ ಕಡಲೆಕಾಯಿ ಬೀಜನ ಹಾಕಿ ಜಸ್ಟು ಮಿಕ್ಸಿ ಮಾಡ್ಕೋಬೇಕಂದ್ರೆ ಪಲ್ಸ್ ಮಾಡ್ಕೋಬೇಕು. ಒಂದು ನಾಲ್ಕೈದು ಸೆಕೆಂಡ್ ಮಾಡಿದ್ರೆ ಸಾಕಾಗುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅದಕ್ಕೆ ಸ್ವಲ್ಪ ತರತರಿಯಾಗಿ ಇದನ್ನು ಪುಡಿ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಕಡಲೆಕಾಯಿ ಬೀಜನ ಪುಡಿ ಮಾಡಿದ ನಂತರ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿದಂಥ ಬಟ್ಲಿಗೆನೆ ಕಡಲೆಕಾಯಿ ಬೀಜದ ಪುಡಿನ ಹಾಕಿ ಜೊತೆಗೆ ಎರಡು ಈರುಳ್ಳಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಐದರಿಂದ ಆರು ಹಸಿಮೆಣಸಿನಕಾಯಿನೂ ಸಹ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಹುರಿದಿರ್ತಕ್ಕಂಥ ಬಿಳಿ ಎಳ್ಳು, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ. ಈ ಎಲ್ಲ ಪದಾರ್ಥಗಳ ಜೊತೆಗೇ ಈ ಸಮಯದಲ್ಲೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊಪ್ಪಿನಲ್ಲೂ ಸಹ ನೀರಿನಂಶ ಇರುತ್ತೆ, ಹಾಗೆ ಈರುಳ್ಳಿಲೂ ಸಹ ನೀರಿನಂಶ ಇರುತ್ತೆ. ಆದ ಕಾರಣ ಸ್ವಲ್ಪ ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಈ ರೀತಿ ಮಿಕ್ಸ್ ಮಾಡಿದ ನಂತರ ಈ ಸಮಯದಲ್ಲಿ ಎರಡು ಕಪ್ ಅಳತೆಯ ರಾಗಿ ಹಿಟ್ಟನ್ನು ಬಟ್ಲಿಗೆ ಹಾಕೋಬೇಕು. ರಾಗಿ ಹಿಟ್ಟನ್ನು ಹಾಕಾದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಕಲಿಸ್ಬೇಕಾಗತ್ತೆ. ನಾವು ಒಂದು ಕಪ್ ಅಳತೆಯ ನೀರು ಅಂದರೆ ಕಾಲು ಲೀಟ್ರಷ್ಟು ನೀರನ್ನ ತೊಗೊಂಡಿರ್ತಕ್ಕಂಥದ್ದು. ಕಂಪ್ಲೀಟಾಗಿ ಇದನ್ನೆಲ್ಲ ಕಲಸಾದ್ಮೇಲೆ ಎಷ್ಟು ನೀರು ಹಿಡಿಸಿದೆ ಅಂತೇಳಿ ಕರೆಕ್ಟಾದಂಥ ಮೆಜರ್ಮೆಂಟ್ ತಿಳಿಸ್ಕೊಡ್ತೇನೆ. ಒಟ್ಟಾರೆಯಾಗಿ ರೊಟ್ಟಿ ಮಾಡೋದಕ್ಕೆ ಬೇಕಾದಂಥ ಹಿಟ್ಟನ್ನು ಕಲಸಿರ್ತಕ್ಕಂಥದ್ದು ನೂರ ಐವತ್ತು ಎಮ್ ಎಲ್ನಷ್ಟು ನೀರು ಹಿಡಿಸಿರ್ತಕ್ಕಂಥದ್ದು. ಈ ಹದಕ್ಕೆ ರೊಟ್ಟಿ ತಟ್ಟೋದಕ್ಕೆ ಬೇಕಾದಂಥ ಹಿಟ್ಟನ್ನು ಕಲಿಸ್ಕೊಂಡು ಸಿದ್ಧ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬನ್ನಿ ಈಗ ಈ ಹಿಟ್ಟಿಂದ ರೊಟ್ಟಿನ ತಟ್ಟಿ ಬೇಯಿಸ್ಕೊಳ್ಳೋಣ. ರೊಟ್ಟಿ ಸುಡೋದಕ್ಕೆ ಜನರಲಾಗಿ ಒಂದು ಕಾಟನ್ ಬಟ್ಟೆನ ತಗೊಳ್ತಾರೆ, ಅಥವಾ ರೊಟ್ಟಿ ತಟ್ಟತಕ್ಕಂಥ ಈ ರೀತಿಯಾದಂಥ ಶೀಟನ್ನು ತಗೊಂಡು ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಸವರಬೇಕಾಗತ್ತೆ.
ಈ ರೀತಿ ಎಣ್ಣೆನೂ ಸಹ ಶೀಟ್ ಮೇಲೆ ಸವರಾದ ನಂತರ ಈಗ ಒಂದು ರೊಟ್ಟಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಉಂಡೆ ಮಾಡ್ಕೋಬೇಕಾಗತ್ತೆ. ಉಂಡೆ ಮಾಡಿ ಈ ಉಂಡೆನ ರೊಟ್ಟಿ ತಟ್ಟತಕ್ಕಂಥ ಶೀಟ್ ಮೇಲೆ ಹಾಕಿ ರೊಟ್ಟಿನ ತಟ್ಕೋಬೇಕಾಗತ್ತೆ. ನೋಡಿ, ಹಿಟ್ಟನ್ನು ಈ ಅದಕ್ಕೆ ಕಲಿಸ್ಕೊಂಡ್ರೆ ನೀಟಾಗಿ ರೊಟ್ಟಿನ ತಟ್ಟೋದಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ರೊಟ್ಟಿನ ತಟ್ಟಬೇಕಾದ್ರೆ ಕೈ ಸ್ವಲ್ಪ ತೇವ ಮಾಡಿಕೊಂಡು ಅಥವಾ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ರೊಟ್ಟಿನ ತಟ್ಟೋದ್ರಿಂದ ಕೈಗೆ ರೊಟ್ಟಿ ಹಿಟ್ಟು ಅಂಟೋದಿಲ್ಲ. ಈ ರೀತಿಯಾಗಿ ರೊಟ್ಟಿನ ತಟ್ಟಾದ ನಂತರ ಕಾವಲಿ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಅದಕ್ಕೋಸ್ಕರ ಈಗ ಒಂದು ಕಾವಲಿನ ಬಿಸಿ ಮಾಡ್ಕೊಳ್ಳೋಣ. ಮೊದಲಿಗೆ ರೊಟ್ಟಿನ ಸುಡೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡ್ಕೋಬೇಕಾಗತ್ತೆ. ಕಾವಲಿ ಚೆನ್ನಾಗಿ ಬಿಸಿ ಆಗಲಿ. ಈಗಿಲ್ಲಿ ಕಾವಲಿ ಬಿಸಿಯಾಗಿದೆ. ಬಿಸಿಯಾದಂಥ ಕಾವಲಿ ಮೇಲೆ ತಟ್ಟಿದಂಥ ರೊಟ್ಟಿನ ಹಾಕಿ ಒಂದು ಹತ್ತು ಸೆಕೆಂಡ್ಗಳ ಕಾಲ ಬಿಸಿಯಾಗಕ್ಕೆ ಬಿಡಬೇಕು. ಆಮೇಲೆ ಶೀಟನ್ನು ಅಥವಾ ಒಂದು ಕಾಟನ್ ಬಟ್ಟೆನ ತೆಗಿಬೇಕಾಗತ್ತೆ. ಸ್ವಲ್ಪ ರೊಟ್ಟಿ ಚೆನ್ನಾಗಿ ಬೆಂದು ಕಾವಲಿಗೆ ಅಂಟ್ಕೊಂಡ್ರೆ ನೀಟಾಗಿ ಶೀಟನ್ನು ಹೊರತೆಗಿಬೋದು. ಈಗ ರೊಟ್ಟಿ ಸ್ವಲ್ಪ ಬೆಂದಿರತಕ್ಕಂಥದ್ದು. ಈ ಸಮಯದಲ್ಲಿ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮೇಲೆ ಎಣ್ಣೆನ ಹಾಕಿ ಬೇಯಿಸಬೇಕಾಗತ್ತೆ. ಖಂಡಿತ ರೊಟ್ಟಿಗೆ ಎಷ್ಟು ಎಣ್ಣೆ ಹಾಕ್ತೀವೋ ಅಷ್ಟು ರುಚಿಯಾಗಿರುತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ನೋಡಿ, ಜನರಲಾಗಿ ರೊಟ್ಟಿ ಮಾಡಬೇಕಾದ್ರೆ ಮೇಲ್ಮೈ ಎಣ್ಣೆ ಸವರ್ದಂಗೆ ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ವೈಟ್ ಬಂದುಬಿಡುತ್ತೆ, ಅಂದರೆ ಬಿಳಿ ಬಿಳಿಯಾಗಿರುತ್ತೆ ಮೇಲ್ಮೈ. ಆದ ಕಾರಣ ನಾವು ಈ ರೀತಿಯಾದಂಥ ಒಂದು ಲಿಡ್ಡನ್ನು ಮುಚ್ಚಿ ಹಬೆನಲ್ಲಿ ಬೇಯಿಸೋದ್ರಿಂದ ರೊಟ್ಟಿ ಮೇಲ್ಮೈ ಏನು ಬಿಳಿ ಬಣ್ಣ ಆಗುತ್ತೆ, ಅಂದರೆ ಡ್ರೈ ಆಗಿ ಕಾಣುತ್ತೆ, ಆ ರೀತಿ ಕಾಣೋದಿಲ್ಲ, ತುಂಬ ಚೆನ್ನಾಗಿ ಬೆಂದಂಗೆ ಇರುತ್ತೆ. ಹಾಗೆ ಒಟ್ಟಾರೆಯಾಗಿ ನಾವು ರೊಟ್ಟಿನ ಮೂರು ನಿಮಿಷಗಳ ಕಾಲ ಬೇಯಿಸಬೇಕಾಗತ್ತೆ. ಒಂದು ಕಡೆ ಎರಡು ನಿಮಿಷ, ಮತ್ತೊಂದು ಕಡೆ ಒಂದು ನಿಮಿಷ. ನೋಡಿ, ಈಗಿಲ್ಲಿ ರೊಟ್ಟಿ ಒಂದು ಕಡೆ ಎರಡು ನಿಮಿಷ ಬೆಂದಿರ್ತಕ್ಕಂಥದ್ದು. ಮೊದಲೇ ಹೇಳಿದಾಗೆ ನೀಟಾಗಿ ಈ ರೀತಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈಗ ರೊಟ್ಟಿನ ತಿರುಗಿಸಿ ಮತ್ತೊಂದು ಕಡೆ ಒಂದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಮತ್ತೊಂದು ಕಡೆಯೂ ರೊಟ್ಟಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಮತ್ತೊಂದು ಕಡೆಯೂ ಎಣ್ಣೆ ಹಾಕಿ ಬೇಯಿಸ್ಬೇಕಂತೇನಿಲ್ಲ, ಬಟ್ ಎಣ್ಣೆ ಹಾಕಿ ಬೇಯಿಸೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಜೊತೆಗೆ ರೊಟ್ಟಿ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂಥೇಳಿ. ಮತ್ತೊಂದು ಕಡೆ ಒಂದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಏನು ರೊಟ್ಟಿನ ಬೇಯಿಸ್ತೀವಲ್ವ, ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ತಕ್ಕಂಥ ಅಗತ್ಯ ಏನಿಲ್ಲ, ಹಾಗೆಯೇ ಬೇಯಿಸ್ಕೋಬೋದು. ಈಗ ರೊಟ್ಟಿ ಎರಡು ಕಡೆಯೂ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಕಾವಲಿಯಿಂದ ರೊಟ್ಟಿನ ಹೊರತೆಗೆಯೋಣ.
ಈಗ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದಂಥ ರೊಟ್ಟಿ ಒಳ್ಳೆ ಘಮಘಮ ಅಂತ ಅರೋಮ ಬರ್ತಾ ಇದೆ. ರಾಗಿ ಹಿಟ್ಟು ಹಾಗೆ ಮೆಂತ್ಯ ಸೊಪ್ಪು ಮಿಕ್ಕೆಲ್ಲ ಮಸಾಲ ಪದಾರ್ಥಗಳು ಸೇರಿಸಿರೋದ್ರಿಂದ ರೊಟ್ಟಿಯ ರುಚಿ ಅಮೋಘವಾಗಿರುತ್ತೆ. ಹಾಗೆ ಈ ಒಂದು ರೊಟ್ಟಿಯಿಂದ ಬರ್ತಕ್ಕಂಥ ಅರೋಮನೂ ಅಷ್ಟೇ. ಈ ರೊಟ್ಟಿ ಬಿಸಿನಲ್ಲೇ ತಿನ್ನಬೇಕಾದ್ರೆ ಬರೀ ರುಚಿ ಮಾತ್ರ ನಿಮಗೆ ತಿಳಿಯಲ್ಲ, ಈ ರೊಟ್ಟಿಲಿರ್ತಕ್ಕಂಥ ಆರೋಗ್ಯ ಎಂಥದ್ದು ಅಂತಲೂ ಸಹ ತಿಳಿಯುತ್ತೆ. ಈ ರೀತಿಯಾದಂಥ ರೊಟ್ಟಿ ಮಾಡಿದಾಗ ಯಾವುದೇ ರೀತಿಯಾದಂಥ ಚಟ್ನಿ ಆಗ್ಬೋದು, ಸಾಂಬಾರು ಆಗ್ಬೋದು, ಖಂಡಿತ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ತಾ, ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಂಥ ಮೆಂತ್ಯ ಸೊಪ್ಪಿನ ರಾಗಿ ರೊಟ್ಟಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.